ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿ ಮುತ್ತು ಏನಪ್ಪ ಅಂತ ಅಂದರೆ, ಯಾವತ್ತೂ ಸಹ ನಾವು ಮೂರ್ಖರಿಗೆ ಬುದ್ಧಿ ಹೇಳೋದಕ್ಕೆ ಹೋಗಬಾರ್ದು. ಅದರಿಂದ ಉಪಯೋಗ ಅಲ್ಲ, ನಮಗೆ ಅನಾನುಕೂಲ ಜಾಸ್ತಿ ಹಾಗೂ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಒಂದು ಪುಟ್ಟ ಕತೆ ಮೂಲಕ ಹೇಳಬೇಕು ಅಂತ ಅಂದರೆ, ಒಂದು ಕಾಡು, ಆ ಕಾಡಲ್ಲಿ ಒಂದು ಗುಬ್ಬಿ ಮರಿ ಒಂದು ಮರದ ಮೇಲೆ ಒಂದು ಗೂಡನ್ನು ಕಟ್ಕೊಂಡು ತನ್ನ ಪರಿವಾರದ ಜೊತೆ, ತನ್ನ ಮಕ್ಕಳ ಜೊತೆ ತುಂಬ ಆರಾಮಾಗಿ ಸಂತೋಷವಾಗಿರುತ್ತೆ. ಚಳಿಗಾಲ ಬೇರೆ, ತುಂಬ ಚಳಿ ಇರುತ್ತೆ. ಅದೇ ಮರದ ಕೆಳಗಡೆ ಹಲವಾರು ಮಂಗಗಳು ಅಯ್ಯೋ ಚಳಿ ಚಳಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರುತ್ತೆ. ಅದರಲ್ಲಿ ಒಂದು ಮಂಗ ಹೇಳುತ್ತೆ, ಬೆಂಕಿ ಹಾಕಿದ್ರೆ ನಾವು ಬೆಂಕಿಯನ್ನು ಕಾಯಿಸ್ಕೋಬೋದು, ಅದರಿಂದ ನಾವು ಈ ಚಳಿಯಿಂದ ದೂರ ಹೋಗ್ಬೋದು ಅಂತ ಹೇಳುತ್ತೆ. ಇದನ್ನೆಲ್ಲ ನೋಡುತ್ತಿದ್ದ ಆ ಗುಬ್ಬಿ ಏನು ಮಾಡ್ತಾರೆ ಇವ್ರುಗಳೆಲ್ಲ ಅಂತ ನೋಡ್ತಾ ಕೂತಿರುತ್ತೆ. ಮಂಗಗಳೆಲ್ಲ ಸೇರಿ ಅಲ್ಲೇ ತುಂಬ ಒಣಗಿದ ಎಲೆಗಳಿರುತ್ತೆ, ಎಲ್ಲ ಎಲೆಗಳನ್ನು ಗುಡ್ಡೆ ಹಾಕ್ಕೊಳ್ಳುತ್ತೆ. ಗುಡ್ಡೆ ಹಾಕ್ಕೊಂಡಿದ್ದನ್ನು ಇದು ನೋಡ್ತಾ ಇರುತ್ತೆ. ನೋಡಿದಾಗ ಒಂದು ಮಂಗ ಹೇಳುತ್ತೆ, ಈ ಎಲೆಗಳನ್ನೇನೋ ಗುಡ್ಡೆ ಹಾಕಿದ್ವಿ, ಆದರೆ ಇದಕ್ಕೆ ಬೆಂಕಿ ಹಚ್ಚೋದು ಹೇಗೆ? ತುಂಬ ಹೊತ್ತು ಯೋಚನೆ ಮಾಡ್ತಾರೆ. ಅಲ್ಲೊಂದು ಮಿಂಚು ಹುಳ ಹೋಗ್ತಾ ಇರುತ್ತೆ. ಆಗ ಒಂದು ಮಂಗ ಹೇಳುತ್ತೆ, ಏ ಅಲ್ಲಿ ನೋಡಲ್ಲಿ ಬೆಂಕಿ ಹಾರ್ತಾ ಇದೆ, ಅದನ್ನು ತೊಗೊಂಬಂದು ನಾವು ಎಲ್ಲರೂ ಸಹ ಗಾಳಿ ಊದಿದ್ರೆ ಹತ್ಕೊಂಡ್ಬಿಡತ್ತೆ ಅಂತ. ಆಗ ಆ ಪಕ್ಷಿ ಹೇಳುತ್ತೆ, ಅಯ್ಯೋ ಅದು ಬೆಂಕಿ ಅಲ್ಲ, ಅದು ಮಿಂಚು ಹುಳ, ಅದು ಹುಳ ಅಷ್ಟೇ, ಅದರಿಂದ ನೀವು ಬೆಂಕಿಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಆ ಮಂಗಕ್ಕೆ ಕೋಪ ಬರುತ್ತೆ, ನಿನಗೇನು ಗೊತ್ತು, ಸುಮ್ಮನೆ ಇರು ಅಂತ ಹೇಳಿಬಿಟ್ಟು ಆ ಹಾರ್ತಾ ಇರುವಂತಹ ಆ ಮಿಂಚು ಹುಳವನ್ನು ಹಿಡಿಯುವಂತಹ ಪ್ರಯತ್ನ ಮಾಡ್ತವೆ. ಆ ಪ್ರಯತ್ನದಲ್ಲಿ ಒಂದು ಮಂಗ ಸಫಲ ಸಹ ಆಗುತ್ತೆ. ಅಂದರೆ ಅದರ ಕೈಗೆ ಆ ಮಿಂಚು ಹುಳ ಸಿಕ್ಕುತ್ತೆ. ಆ ಮಿಂಚು ಹುಳವನ್ನು ತೊಗೊಂಬಂದು ಆ ಎಲೆಗಳ ಗುಡ್ಡೆ ಏನಿರುತ್ತೆ ಅದರ ಮಧ್ಯದಲ್ಲಿ ಇಟ್ಟು ಅದನ್ನು ಮುಚ್ಚಿ ಎಲ್ಲ ಮಂಗಗಳು ಸಹ ಗಾಳಿಯನ್ನು ಊದೋದಕ್ಕೆ ಶುರು ಮಾಡುತ್ತೆ. ಆಗ ಈ ಪಕ್ಷಿ ಹೇಳುತ್ತೆ, ಅಯ್ಯೋ ಅದರಿಂದ ಬೆಂಕಿ ಹತ್ತಲ್ಲ, ಒಂದು ಕೆಲಸ ಮಾಡಿ, ಎರಡು ಕಲ್ಲನ್ನು ನೀವು ಉಜ್ಜಿ ಅದರಿಂದ ಬೆಂಕಿ ಉತ್ಪತ್ತಿಯಾಗತ್ತೆ. ಕೇಳೋದಿಲ್ಲ. ಕೊನೇ ಪಕ್ಷ ಒಣಗಿರೋ ಎರಡು ಕಡ್ಡಿಯನ್ನಾದರೂ ನೀವು ಉಜ್ಜಿ ಬೆಂಕಿ ಬರುತ್ತೆ, ಇದರಿಂದ ಬರೋದಿಲ್ಲ, ಯಾಕೆ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೀರಾ ಅಂತ ಪದೇ ಪದೇ ಹೇಳ್ತಾನೆ ಇರುತ್ತೆ. ಅದರಲ್ಲಿ ಒಂದು ಮಂಗಕ್ಕೆ ತುಂಬ ಕೋಪ ಬರುತ್ತೆ. ಇದು ಎಷ್ಟು ಮಾತಾಡುತ್ತಪ್ಪ, ನಾವೇನೋ ಮಾಡ್ತಾ ಇದ್ದೀವಿ, ಯಾಕಿದು ಸುಮ್ಮನೆ ಇರೋದಕ್ಕಾಗೋದಿಲ್ವಾ ಅಂತ ಒಂದು ಜೋರಾಗಿ ಹೊಡೆಯುತ್ತೆ. ಅದು ಹೊಡೆದ ರಭಸಕ್ಕೆ ಆ ಪಕ್ಷಿ ಕೆಳಗಡೆ ಬಿದ್ದು ತನ್ನ ಪ್ರಾಣವನ್ನು ಕಳ್ಕೊಳ್ಳುತ್ತೆ.
<laughs> ಅದಕ್ಕೆ ಹೇಳೋದು ರೀ, ಮೂರ್ಖರಿಗೆ ಬುದ್ಧಿ ಹೇಳೋದಕ್ಕೆ ಹೋಗಬಾರ್ದು. ಅಂದರೆ ಆ ಪಕ್ಷಿಯ ಇಂಟೆನ್ಷನ್ ಒಳ್ಳೆಯದೇ ಆಗಿತ್ತು, ಅಂದರೆ ಅದರಿಂದ ಬೆಂಕಿ ಬರೋದಿಲ್ಲ, ಅದು ಮಿಂಚು ಹುಳ, ಎಲ್ಲವುದೂ ಸರಿ. ಆದರೆ ಯಾರಿಗೆ ಬುದ್ಧಿ ಹೇಳ್ತಾ ಇದೆ? ಯಾಕೆ ಈ ಮಾತನ್ನು ಹೇಳಿದೆ ಅಂತ ಅಂದರೆ, ಭಗವದ್ಗೀತೆಯಲ್ಲೂ ಕೃಷ್ಣ ಈ ಮಾತನ್ನು ಹೇಳ್ತಾನೆ. ನೀನು ಯಾರಿಗೆ ಈ ಭಗವದ್ಗೀತೆಯ ಅರ್ಥವನ್ನು ಉಪದೇಶ ಮಾಡಬೇಕು ಅಂದರೆ, ಯಾರು ಇದಕ್ಕೆ ಅರ್ಹರೋ ಅವರಿಗೆ ಮಾತ್ರ ನೀನು ಈ ಭಗವದ್ಗೀತೆಯ ಅರ್ಥವನ್ನು ಹೇಳಬೇಕು, ಎಲ್ಲರಿಗೂ ಹೇಳಬಾರ್ದು. ಎಲ್ಲರಿಗೂ ಹೇಳಿದರೆ, ಮೂರ್ಖರಿಗೆ ಹೇಳಿದ್ರೆ ನಿನಗೆ ಪಾಪ ಬರುತ್ತೆ ಅಂತ ಹೇಳ್ತಾ ಹೋಗ್ತಾನೆ. ಯಾಕೆ ಅಂತ ಅಂದರೆ, ಅವರು ಒಂದು ಮೂರ್ಖರು, ಅವರಿಗೆ ಏನು ಹೇಳಿದ್ರೂ ಅರ್ಥ ಆಗೋದಿಲ್ಲ, ನಿನ್ನ ಸಮಯ ಯಾಕೆ ವ್ಯರ್ಥ ಮಾಡ್ಕೊಳ್ತೀಯಾ ಅಂತ. <laughs> ಎಷ್ಟು ಸುಂದರವಾದ ಮಾತಲ್ವ? ಹಾಗಾಗಿ ಬುದ್ಧಿ ಹೇಳುವುದಕ್ಕಿಂತ ಮುಂಚೆ ಅವರು ಮೂರ್ಖರ ನೋಡ್ಕೊಳ್ಳಿ. ಮೂರ್ಖರಾದರೆ ಮೌನವನ್ನು ಧರಿಸಿದ್ರೆ ಬಹಳ ಉತ್ತಮ ಅಂತ ಹೇಳ್ಬೋದು. ಯಾಕೆ ಅಂತಂದರೆ, ಇಲ್ಲ ಅಂದರೆ ನಮಗೆ ಅದರಿಂದ ತೊಂದರೆ ಆಗ್ತಾ ಹೋಗುತ್ತೆ. ಏನು ಹೇಳ್ತೀರಾ? ಯೋಚನೆ ಮಾಡಿ. Thank you.